ಇಂದು ನಡೆದ ಒಂಬೈನೂರ ಐದನೇ ಜಿಲ್ಲಾ ಜಯಂತಿಯೋತ್ಸವದ ನಿಜಶರಣ ಅಂಬಿಗರ ಚೌಡಯ್ಯನವರ ಏನು ಭಾಳ ಭವ್ಯ ಮೆರವಣಿಗೆ ನಾವು ಇವತ್ತಿನ ದಿವಸ ಮಾಡ್ಕೊಂಡು ಬಂದೇವಿ. ಈ ಜಿಲ್ಲಾ ಜಯಂತಿಯೋತ್ಸವ ನಾವು ಜಯಂತಿ ಮಾಡಲು ಮಾಡ ಮಾಡೋ ವಿಚಾರ ಇರಲಿಲ್ಲ ನನ್ನ ತಲೆಯಾಗ, ಒಂದು ಉತ್ಸವ ಮಾಡೋ ತಲೆಯಾಗಿತ್ತು ನನಗೆ. ಆ ಉತ್ಸವವನ್ನು ಮಾಡಲು ನನಗೆ ಅವಕಾಶ ಮಾಡಿಕೊಟ್ಟಿದಂಥ ನಮ್ಮ ಎಲ್ಲ ಕೋಲಿ ಸಮಾಜದ ಹಿರಿಯ ನಾಯಕರು ಹಾಗೂ ನಮ್ಮ ಎಲ್ಲ ಯುವಕರು ಹಾಗೂ ಅಂಬಿಗರ ಯುವ ಸೈನ್ಯ ಹಾಗೂ ಅಂಬಿಗರ ಸೇವಾದಳ ಏನು ನಮ್ಮ ಟೀಮ್ ಅದ ಹಾಗೂ ನನ್ನ ವೈಯಕ್ತಿಕ ಆತ್ಮೀಯ ಗೆಳೆಯರು ಹಾಗೂ ನನ್ನ ಬಂಧು ಮಿತ್ರರು, ಇವರೆಲ್ಲರ ಸಹಕಾರದಿಂದ ಈ ಒಂದು ದೊಡ್ಡ ಕಾರ್ಯಕ್ರಮ ಯಶಸ್ವಿಯಾಯಿತು. ಅದಕ್ಕೋಸ್ಕರ ನಾನು ಮೊಟ್ಟ ಮೊದಲನೇದಾಗಿ ಶ್ರೀ ನಮ್ಮ ನೆಚ್ಚಿನ ನಾಯಕರಾದಂಥ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಅವರು ನನಗೆ ಫೋನಿನ ಮುಖಾಂತರ ನೀ ಯಾವ ರೀತಿ ಮಾಡ್ತಿ ಮಾಡು, ಅದಕ್ಕೇನೇ ಸಹಕಾರ ಬೇಕು ಬೇಕಂದ್ರೆ ನಾವೆಲ್ಲ ಇದ್ದೀವಿ ಅಂತ. ಯಾಕೆ ಅವರಿಗೆ ಎ ಐ ಸಿ ಸಿ ಅಧ್ಯಕ್ಷರ ಒಂದು ಕಾರ್ಯಕ್ರಮ ಬೆಳವಣಿಗೆ ಇರೋದ್ರಿಂದ ಅವ್ರು ನಮ್ಗೆ ಅಲ್ಲಿಂದ ಶುಭ ಕೋರಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನೀವೇನು ರೂಪುರೇಷೆ ಹಾಕಿರಿ ಅದು ಎಲ್ಲ ಅಷ್ಟು ಸಕ್ಸಸ್ ಆಗಲಿ ಅಂತೇಳಿ ಶುಭ ಹಾರೈಸಿ ಅವರು ಕೂಡ ನನಗೆ ತನು ಮನದಲ್ಲಿ ನಾನು ಸಹಾಯ ಮಾಡ್ತೀನಿ ಅಂತೇಳಿ ನನಗೆ ಅವತ್ತು ವಿಶ್ವಾಸ ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಮೂಲ ಕಾರಣ ಅವರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಮತ್ತು ಎಲ್ಲ ನನ್ನ ನನ್ನ ಆತ್ಮೀಯರಿರ್ಬೋದು, ಎಲ್ಲ ತನು ಮನದಿಂದ ನಾನು ಒಂದು ಇದು ಒಂದು ಯಶಸ್ವಿ ಮಾಡ್ಲಿಕ್ಕೆ ಕಾರಣ ಆಗಿದೆ ಅಂತೇಳಿ ನನ್ನ ಕೋಲಿ ಸಮಾಜದ ಕುಲ ಬಾಂಧವರಿಗೆ ಹಾಗೂ ಹಿರಿಯರಿಗೆ ಕಿರಿಯರಿಗೆ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಾರ್ತಿ ಅದ್ದೂರಿಯಾಗಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳ್ರಿ.
ಸರ್, ಅದ್ದೂರಿ ಮಾಡ್ಲಿಕ್ಕೆ ಕಾರಣ ಏನಿಲ್ಲ, ಒಬ್ಬ ಯುವಕಗ ಜಿಲ್ಲಾ ಜಯಂತಿ ಉತ್ಸವದ ಅಧ್ಯಕ್ಷರನ್ನಾಗಿ ಎಲ್ಲ ಹಿರಿಯರು ಮಾಡಿದ ಸಲುವಾಗಿ ಆ ಒಂದು ಹಿರಿಯರಲ್ಲಿ ನಾನು ವಿಶ್ವಾಸ ಗಳಿಸಬೇಕು, ನಾನು ಒಂದು ಯುವಕರಿಗೆ ಕೊಟ್ಟಾಗ ಯುವಕರು ಯಾವ ರೀತಿ ಮಾಡ್ತಾರ ಅನ್ನೋದು ಒಂದು ತೋರಿಸ್ಬೇಕಾಗಿತ್ತು. ಆ ಹಿರಿಯರಿಗೆ ಮತ್ತು ನಮ್ಮ ಯುವಕರು ನನ್ನ ಮ್ಯಾಗ ವಿಶ್ವಾಸ ಇಟ್ಟು ಒಂದು ಅಧಿಕಾರ ಕೊಟ್ಟಿದ್ದರು. ಅದಕ್ಕೆ ಅವರ ಒಂದು ಮಾರ್ಗದರ್ಶನದ ಮ್ಯಾಗ ನನ್ನ ಸ್ವ ವಿಚಾರಗಳಿಂದ ದೊಡ್ಡ ಪ್ರಮಾಣ ಭವ್ಯ ಉತ್ಸವ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಇವತ್ತಿನ ದಿವಸ ಎಲ್ಲ ಕೋಲಿ ಸಮಾಜದವ್ರು ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ತಾಲೂಕುಗಳಿಂದ, ಜಿಲ್ಲೆ, ನಮ್ಮ ಕಲಬುರಗಿ ಜಿಲ್ಲೆಯಿಂದ ನಮ್ಮ ಗುಲ್ಬರ್ಗ ಸಿಟಿ ಜನರು ಬಂದು ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಅವರಿಗೂ ಜಿಲ್ಲೆಯ ಜನತೆ, ಕೋಲಿ ಸಮಾಜ ಜಿಲ್ಲೆಯ ಜನತೆಗೆ ಧನ್ಯವಾದ ಹೇಳ್ತೀನಿ. ಹಾಗೂ ಎ ಸಿ ಮೇಡಮ್ ಅವರಿಗೆ, ಮಜಾ ಖಾನ್ ಸಾಹೇಬರಿಗೆ ಹಾಗೂ ಮಹಾಪೌರರಂಥ ಎಲ್ಲ ನಾಯಕರಿಗೆ, ಇನ್ನು ಉಳಿದ ಎಲ್ಲ ವೇದಿಕೆಯ ನಮ್ಮ ಹಿರಿಯ ಮುಖಂಡರಿಗೆ ಇವತ್ತಿನ ದಿವಸ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಎಲ್ಲ ಹಿರಿಯರು ಮತ್ತು ನಮ್ಮ ಎಲ್ಲ ಯುವಕರು ಹೋದ ವರ್ಷದಿಂದ ನನಗೆ ಜಿಲ್ಲಾ ಜಯಂತ್ಯೋತ್ಸವ ಅಧ್ಯಕ್ಷರಾಗಿ ಅಂಬಿಗರ ಯುವ ಸೈನ್ಯದ ವತಿಯಿಂದ ಹಾಗೂ ಅಂಬಿಗರ ಸೇವಾದಳದ ವತಿಯಿಂದ ನನ್ನನ್ನು ಅವರು ಚುನಾಯಿತರಾಗಿ ಮಾಡಿದರು. ನಾವು ನೆಕ್ಸ್ಟ್ ಟೈಮ್ ಆಗಬೇಕು ಅಂತೇಳಿ ಆ ಟೈಮಲ್ಲಿ ಬಂದಾಗ ನಮ್ಮ ಹಿರಿಯರು ಪೂಜಾರವರು ಆಗುವಂಥ ಸಂದರ್ಭ ಬಂತು. ಅದಕ್ಕೆ ಹಿರಿಯರಿದ್ದಾರೆ ಅಂತೇಳಿ ನಾವು ಮುಂದಿನ ಸಲ ಅವಕಾಶ ಮಾಡಿಕೊಡ್ತೀನಿ ಅಂತೇಳಿ ಎಲ್ಲ ನಮ್ಮ ಹಿರಿಯರು ಮಾತು ಕೊಟ್ಟಂತೆ ಈ ಬಾರಿ ನಡೆದು ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕರೆದು ನಮಗೆ ಅವಕಾಶ ಮಾಡಿಕೊಟ್ರು. ನಾನು ಸಣ್ಣ ವಯಸ್ಸಿನಲ್ಲಿ ಒಂದು ಜಿಲ್ಲಾ ಜಯಂತಿ ಅಧ್ಯಕ್ಷನಾಗಿ ಎಲ್ಲ ಆ, ನಮ್ಮ ಕೋಲಿ ಸಮಾಜದಲ್ಲಿ ಕೊಟ್ಟಿದ್ದಕ್ಕಾಗಿ ನಾನು ಒಂದು ಹೊಸ ರೀತಿ, ವಿನೂತನ ರೀತಿ, ಯಾವುದೇ ಸಮಾಜದಲ್ಲಿ ಹಾಗೂ ನಮ್ಮ ಸಮಾಜದಲ್ಲಿ ಹಿಂದೆನೂ ಆಗಿರಬಾರ್ದು, ಮುಂದೆ ಇನ್ನು ಇದಕ್ಕಿಂತ ಹೆಚ್ಚೇ ಆಗಬೇಕು ಅನ್ನೋ ಅಂತ ಒಂದು ಆಸೆ ಇಟ್ಕೊಂಡು ಎಲ್ಲ ನಮ್ಮ ಹಿರಿಯರು ಕೂಡ ತನು ಮನ ಧನದಿಂದ ಹಾಗೂ ನಮ್ಮ ಸ್ನೇಹಿತರು ಕೂಡ ಎಲ್ಲ ರೀತಿಯಲ್ಲಿ ನನಗೆ ಸಹಕಾರ ಮಾಡಿ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ಸುಗೊಳಿಸೋಕ್ಕಾಗಿ ಅವರಿಗೂ ಕೂಡ ನಾನು ಈ ಒಂದು ವೇದಿಕೆ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲ ಜಿಲ್ಲಾಡಳಿತ ಹಾಗೂ ಎಲ್ಲ ನಮ್ಮ ಕೋಲಿ ಸಮಾಜದವರಿಗೂ ಕೂಡ ಧನ್ಯವಾದಗಳು.